ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರಿಂದ ಶುರು ಮಾಡ್ತಾಯಿದ್ದೀನಿ. ಸೊ ತಿಂಡಿಗೋಸ್ಕರ ಒಂದು ಬನ್ಸಿ ರವೆ ಹಾಕಿ ಉಪ್ಪಿಟ್ಟು, ತರಕಾರಿ ಎಲ್ಲ ಜಾಸ್ತಿ ಹಾಕಿ. ಇವತ್ತು ಗುರುವಾರ ಆಗಿರೋದ್ರಿಂದ ಅಮ್ಮ ಒಂದು ಕಡೆ ಕೆಲಸ ಮಾಡ್ಕೋತಾ ಇತ್ತು. ಸೊ ಹಾಗಾಗಿ ತಿಂಡಿ ಹಾಗೆ ಅಡುಗೆ ಕೆಲಸ ನಂದಾಗಿರುತ್ತೆ. ಕೆಲವೊಂದು ಐಟಮ್ಗಳು ಮಾಡ್ತೀನಿ, ಆದರೆ ಜಾಸ್ತಿ ಅಡುಗೆ ಮನೆಗೆಲ್ಲ ಹೋಗಲ್ಲ. ಇಷ್ಟು ಒಂದು 9 ತಿಂಗಳಿಂದ ಏನೂ ಸರಿಯಾಗಿ ಅಡುಗೆ ಮನೇಲಿ ಪ್ರಾಪರಾಗಿ ಮಾಡೋಕ್ಕೆ ಹೋಗದೇ ಇರೋ ಕಾರಣ ಉಪ್ಪು ಹುಳಿ ಖಾರ ಎಲ್ಲ ಹಾಕೋದೆಲ್ಲ ಮರ್ತ್ಕೊಬಿಟ್ಟಿದ್ದೀನಿ. ಅಷ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ಗೊತ್ತಾಗ್ತಿಲ್ಲ, ಈ ರೀತಿ ಆಗಿಬಿಟ್ಟಿದೆ. ನೆಕ್ಸ್ಟು ಬಾಣಂತನಕ್ಕೆ ಅದು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಅದಾದಮೇಲೆ ಮಧ್ಯಾಹ್ನ ಅಡುಗೆನೂ ಸಹ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ಅವರೆಕಾಳು, ಹಸಿ ಅವರೆಕಾಳು ಹಾಕಿ ಸೊಪ್ಪುಗಳು ಹಾಕಿ ಸೊಪ್ಪಿನ ಸಾಂಬಾರು ಮಾಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ಈ ಟೈಮಲ್ಲಿ ಹೇಗೆ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಕರೆಕ್ಟ್ ಮೆಜರಲ್ಲಿ ನೀವು ಒಂದು ಸೊಪ್ಪಾಗಲಿ, ಹಣ್ಣಾಗಲಿ, ತರಕಾರಿಗಳಾಗಲಿ ಅಥವಾ ನೀರಿನಂಶ ಆಗಲಿ ಕರೆಕ್ಟಾಗಿ ನಮ್ಮ ದೇಹಕ್ಕೆ ತಗೊಳ್ಲಿಲ್ಲ ಅಂದರೆ ನಮಗೆ ಸಡನ್ನಾಗಿ ಗೊತ್ತಾಗ್ಬಿಡತ್ತೆ. ಅಂದರೆ ಗ್ಯಾಸ್ಟ್ರಿಕ್ ಆಗೋದು, ಅಕಸ್ಮಾತು ಒಂಥರ ಉಬ್ಸ ಬಂದಂಗೆ ಆಗೋದು, ಅಂದರೆ ಮೆಡಿಷನ್ ಎಲ್ಲ ತಗೋತಿರ್ತೀವಲ್ವ, ಸೊ ಅದ್ರ ಪವರ್ಗೆ ರಿಯಾಕ್ಷನ್ ಆಗಿಬಿಡತ್ತೆ. ಆದ್ದರಿಂದ ಕರೆಕ್ಟ್ ವೇಯಲ್ಲಿ ತಗೊಳ್ಳಿ ಅಂತ ಹೇಳ್ತೀನಿ. ಅದಾದಮೇಲೆ ಸ್ವಲ್ಪ ತರಕಾರಿ ತಗೊಬಂದಿದ್ರು ನಮ್ಮ ಮನೆಯವರು, ಅದೆಲ್ಲ ಎತ್ತಿಟ್ಟು ಅಷ್ಟರಲ್ಲಿ ಅಮ್ಮನೂ ಸಹ ಪೂಜೆ ಮುಗಿಸ್ತು. ವಾರದ ದಿನಗಳಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಆದ್ದರಿಂದ ಸೊ ಕೆಲಸನ ಶೇರಿಂಗ್ ಶೇರಿಂಗ್ ಮಾಡ್ತಾ ಇರ್ತೀವಿ. ಅದಾದಮೇಲೆ ಸ್ವಲ್ಪ ರೆಡಿಯಾಗಿ ಸಿಂಪಲ್ಲಾಗಿ ನಾವು ಹೊರಟ್ವಿ ರಾಯರ ಮಠಕ್ಕೆ. ಅಲ್ಲಿ ಕೃಷ್ಣನ ದರ್ಶನ ಮಾಡಿ, ರಾಯರ ದರ್ಶನ ಮಾಡಿ, ನಂತರದಲ್ಲಿ ಶಿವ, ಗಣಪತಿ, ದುರ್ಗಾದೇವಿ, ಆಂಜನೇಯ ಎಲ್ಲರನ್ನೂ ದರ್ಶನ ಮಾಡಿಕೊಂಡು, ಸೊ ಹಾಗೆ ಬರಬೇಕಿದ್ರೆ ಕಚೋರಿ ತಿನ್ನಬೇಕು ಅನ್ನಿಸ್ತು, ಅದನ್ನು ಸಹ ತಿನ್ಕೊಂಡು, ಅಂದರೆ ಇದೆಲ್ಲ ವಾಕಬಲ್ ಡಿಸ್ಟೆನ್ಸ್ ಇರೋದ್ರಿಂದ ಮನೆ ಹತ್ರ, ಸೊ ವಾಕಿಂಗು ಆಗುತ್ತೆ, ಈ ಕಡೆ ದೇವ್ರ ದರ್ಶನವೂ ಆಗುತ್ತೆ ಅಂದ್ಬಿಟ್ಟು ವಾಕ್ ಮಾಡಿಕೊಂಡು ಹೋಗ್ತೀವಿ. ಇಲ್ಲ ಅಂದರೆ ಪಾರ್ಕಲ್ಲಿ ವಾಕ್ ಮಾಡೋ ಅಂಥದ್ದು. ಡೈಲಿ 1 ಅವರ್ ವಾಕ್ ಮಾಡಬೇಕು, ಅದು ಪ್ರೆಗ್ನೆನ್ಸಿ ಡೆಲಿವರಿ ಹತ್ರ ಬಂದಾಗ. ಮುಂಚೆ ಹೇಗೆ ಅಂತ ಗೊತ್ತಿಲ್ಲ.